ಹಾಯ್ ಫ್ರೆಂಡ್ಸ್, very gud evening. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 6:30 ನೋಡಿ, 6:30. ಬಟ್ ಬಿಸಿಲು ನೋಡಿ, ಇವಾಗ 5 ಗಂಟೆ 4 ಗಂಟೆ ಥರ ಇದೆ ಬಿಸಿಲು. ಬಿಸಿಲಂತೂ ಒಂಚೂರು ಕಮ್ಮಿ ಆಗ್ತಾಯಿಲ್ಲ. ಸೊ ಬೆಳಗ್ಗೆಯಿಂದ ವೀಡಿಯೋ ಮಾಡೋ ಮೂಡೇ ಇಲ್ಲ. ಯಾಕಂದರೆ ನನ್ನ ಫೋನ್ಗೆ ಏನೋ ಆಗಿಬಿಟ್ಟಿದೆ. ನಾನು ಕ್ಯಾಮ್ರಾ ಐಫೋನ್ ಯೂಸ್ ಮಾಡೋದು, ಬಟ್ ಮೆಮೊರಿ ಫುಲ್ ಫುಲ್ ಅಂತ ಬರ್ತಾಯಿದೆ. ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಗ್ತಾಯಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಏನು ಮಾಡೋದಂತ ನಿಜಕ್ಕೂ ನನಗೆ ತೋಚ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ. ಸೊ ವೀಡಿಯೋನೇ ಮಾಡಬಾರ್ದು ಅಂತ ಅನ್ನಿಸ್ಬಿಟ್ಟಿದೆ. ಸುಮಾರು ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದ್ದೀನಿ, ಬಟ್ ಆದರೂ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಹೆಂಗಿದ್ರು ಮಾಡೋಣ ಅಂತ ಹೇಳಿ ಸ್ವಲ್ಪ ಆ್ಯಪ್ಸ್ ಎಲ್ಲ ಡಿಲೀಟ್ ಮಾಡಿ ಮಾಡ್ತಾಯಿದ್ದೆ. ಏನು ಮಾಡ್ತಾಯಿದ್ದೀನಿ ಅಂದರೆ, ಮಧ್ಯಾಹ್ನ ಮಾಡಿದಂಥ ಬೇಳೆ ಸಾಂಬಾರು ಬಿಸಿ ಮಾಡ್ತಾಯಿದ್ದೆ. ಯಾಕಂದರೆ ಬೇಸಿಗೆ ಅಲ್ವಾ, ಬೇಗ ಸ್ಮೆಲ್ ಬಂದುಬಿಡುತ್ತೆ, ಹಾಳಾಗ್ಬಿಡುತ್ತೆ. ಹಾಗಾಗಿ ಈ ಬೇಸಿಗೆಗೆ ಏನೂ ತಿನ್ನೋಕ್ಕಾಗಲ್ಲ ಗೊತ್ತಾ, ಅಷ್ಟು ಬಿಸಿಲು ಇದೆ. ಬೆಳಗ್ಗೆ ತಿಂಡಿ ಮಾಡಿದ್ದೆ ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ಕೂಡ ಹಾಗೆ ಇದೆ, ಖಾಲಿಯಾಗಿಲ್ಲ. ತಟ್ಟೆ ಇಡ್ಲಿಗೆ ಕಾಂಬಿನೇಷನ್ ತರಕಾರಿ ಸಾಗು, ಅದನ್ನು ಕೂಡ ಬಿಸಿ ಮಾಡಿದೆ. ಬೇಳೆ ಸಾಂಬಾರು, ನುಗ್ಗೆಕಾಯಿ ಬೇಳೆ ಸಾಂಬಾರು, ಮುದ್ದೆ, ರೈಸ್, ಅದು ಊಟ ಎಲ್ಲ ಆಯಿತು. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸಂಜೆ 6:30ಲಿ. ನೋಡಿ ಟೈಮಿಂಗ್ ಸಮೇತ ಕಾಫಿ ಎಲ್ಲ ಕುಡ್ದಾಯಿತು. So once again welcome back my YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ನಮ್ಮ ಸೆಕೆಂಡ್ ಫ್ಲೋರಲ್ಲಿ ಇದ್ದಂಥವ್ರು ಖಾಲಿ ಮಾಡ್ಕೊಂಡು ಹೋದರು. ಅವ್ರದ್ದು ಮನೆ ಪೇಂಟಿಂಗ್ ಮಾಡ್ತಾಯಿದ್ವಿ. ಸೊ ಧೂಳೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹೇಗೆ ಪೇಂಟ್ ಮಾಡಿದ್ದಾರೆ ಅಂತ ಇನ್ನೂ ಹೋಗಿ ನೋಡಿಲ್ಲ. ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಬಂದ್ಬಿಟ್ಟೆ. ಸೊ ಬನ್ನಿ, ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಬಿಸಿನೀರು ಕುಡಿಬೇಕು. ಎಷ್ಟೇ ಸೆಕೆ ಇರಲಿ ನಾನು ಬಿಸಿನೀರು ಕುಡಿತೀನಿ. ಎಲ್ಲರೂ ಬೈತಾರೆ, ಈ ಸೆಕೆಲಿ ಇಷ್ಟು ಬಿಸಿ ಕುಡಿತೀಯಲ್ಲ ಅಂತ. ಅದೇನೋ ಅಭ್ಯಾಸ ಆಗ್ಬಿಟ್ಟಿದೆ. ತಣ್ಣೀರು ಕುಡ್ದಷ್ಟು ನನಗೆ ಸೆಕೆ ಜಾಸ್ತಿ ಆಗುತ್ತೆ. ನೀರು ಕುಡಿಬೇಕು ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಹೊಗೆ ಹಾಡೋ ಮಟ್ಟ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನೀರು ಕುಡಿದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೊಗೆ ಹೊಗೆ ಬರ್ತಾಯಿದೆ. ಎಲ್ಲ ಕ್ಲೀನ್ ಮಾಡಿ ಅಂತ ಅವ್ರಿಗೆ ಪೇಂಟರ್ಗೆ ಹೇಳೋಗಿದ್ದೆ, ಬಟ್ ಕಸ ಎಲ್ಲ ಇಲ್ಲೇ ಗುಡ್ಡೆ ಹಾಕಿದ್ದಾರೆ. ಡೋರ್ ಕೂಡ ಲಾಕ್ ಮಾಡಿಲ್ಲ ನೋಡಿ, ಹಾಗೆ ಬಿಟ್ಟೋಗಿದ್ದಾರೆ. ಇದು ಸೆಕೆಂಡ್ ಫ್ಲೋರಲ್ಲಿ ಇರೋವಂಥ ಮನೆ, ಸಿಂಗಲ್ ಬೆಡ್ರೂಮ್ ಮನೆ. ತುಂಬ ದೊಡ್ಡದಾಗಿದೆ ಬೆಡ್ರೂಮು. ಮನೆ ಕಟ್ಟೋದು ಹೆಚ್ಚಲ್ಲ, ಅದನ್ನು ಮೇಂಟೈನ್ ಮಾಡೋದು ಹೆಚ್ಚು. ಎಲ್ಲ ಕಬೋರ್ಡ್ಸ್ ಎಲ್ಲ ಓಪನ್ ಮಾಡಿ ಇಟ್ಟೋಗಿದ್ದಾರೆ. ಎಲ್ಲದಕ್ಕೂ ವಾರ್ಡ್ರೂಫ್ಸ್ ಇದೆ. ಫ್ಯಾಮಿಲಿ ಇದ್ದರು, ಅವರು ವೇಕೆಂಟ್ ಖಾಲಿ ಮಾಡ್ಕೊಂಡು ಹೋದರು. ಸೊ ಹಾಗಾಗಿ ಎಲ್ಲ ಪೇಂಟಿಂಗ್ ಕೂಡ ಆಯಿತು. ಇವತ್ತಿಗೆ ಮುಗೀತು ಪೇಂಟಿಂಗ್, ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟಿದ್ದಾರೆ. ಪೊರ್ಕೆ, ರೈಲಿಂಗ್ಸ್, ಇದು ಸ್ನಾನ ಮನೆ ಕಮ್ ಅಟ್ಯಾಚ್ ಬಾತ್ರೂಮ್. ಮತ್ತು ಇದು ದೇವ್ರ ಮನೆ. ಸಿಂಪಲಾಗಿ ಇದು ದೇವ್ರ ಕೋಣೆ ಮಾಡಿದ್ದೀವಿ. ಸೊ ಎಲ್ಲ ತೆಗ್ದು ಗಾಳಿಗೆ. ಇದು TV showcase, ಇದು ಕಿಚನ್. ಇಲ್ಲಿ ಒಂದು ಈ ಥರ ಮಾಡಿದ್ದೀವಿ. ಇದು ಒಂದು ಅಡುಗೆ, ಪುಟಾಣಿ ಅಡುಗೆ ಮನೆ. ಒಂದು ಗಂಡ ಹೆಂಡತಿ, ಒಂದು ಮಗು, ಇಬ್ಬರು ಮಗು ಆರಾಮ್ಸೆ ಇರ್ಬೋದು. ಸೊ ಇದೆಲ್ಲ ಕ್ಲೀನ್ ಮಾಡಬೇಕು. ಈಗಂತೂ ನನ್ನ ಕೈಲಿ ಏನೂ ಆಗಲ್ಲ, ಅಷ್ಟು ಟಯರ್ಡ್ ಆಗಿದೆ ನನಗೆ. ಇದೆಲ್ಲ ಗುಡಿಸಿ ಒರೆಸ್ಬೇಕು, ನಾಳೆ ಕ್ಲೀನ್ ಮಾಡ್ಕೋಬೇಕಷ್ಟೇ. ಇವಾಗಂತೂ ಏನೂ ಆಗಲ್ಲ. ಬೆಳಗ್ಗೆಯಿಂದ ಈ ಧೂಳೆಲ್ಲ ತೆಗೆದು ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ಕೊಡೋ
ಗಾದೆನೇ ಇದೆ. ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗ್ತಾನೇ ಇಲ್ಲ. ನನ್ನ phone manage iPhone settings memory full ಅಂತ ಬರ್ತಾಯಿದೆ. So video cut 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 ಮಾಡಿ ಅಪ್ಲೋಡ್ ಮಾಡಬೇಕಾಗಿದೆ. ಮೇಲಿಂದ ಬಂದೆ, ಮಳೆ ಬರಂಗಾಯಿತು. ಸತೀಶ್ ಒಬ್ಬರೇ ಕೆಲಸ ಮಾಡ್ತಾಯಿದ್ರು ಪಾಪ, ಚಪಾತಿ ಎಲ್ಲ ಲಟ್ಟಿಸ್ಕೊಂಡು, ಯಾಕಂದರೆ ತುಂಬ ಕೆಲಸ ಇದ್ದಾವೆ ಇವತ್ತು ನಾಳೆ, ಅಂದರೆ ಇದು ಸೀಸನ್ ಅಲ್ವಾ, ಸೊ ಹಾಗಾಗಿ ಅಷ್ಟರಲ್ಲಿ ನೋಡಿ ಮಳೆ ಕೂಡ ನಾನು ಹೇಳ್ತಾ ಇದ್ದೀನಿ, ಮಳೆ ಕೂಡ
ಯಪ್ಪ, ವರ್ಷದ ಮೊದಲ ಮಳೆ. ಈ ಥರ ಮಳೆ ನೋಡಿ ಎಷ್ಟು ಒಂದು ವರ್ಷದ ಮೇಲಾಗಿತ್ತು. ಗುಡುಗು ಸಹಿತ ಭಾರಿ ಮಳೆ ನಮ್ಮ ಮೈಸೂರಲ್ಲಿ. ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಕಡೆ ಎಲ್ಲ ಮಳೆ ಆಗಿದೆಯಾ? ಕಮೆಂಟ್ ಮಾಡಿ. ಸಖತ್ ಗಾಳಿ, ಮಳೆ, ಗಾಳಿ, ಗುಡುಗು, ಮಿಂಚು. ವಾವ್.
ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ 4:30ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ರಂಗೋಲಿ ಹಾಕಿ ವಾಕ್ಗೆ ಬಂದೆ. ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗಿದ ತಕ್ಷಣ ನನ್ನ ಬಿಗ್ ಟಾಸ್ಕ್ ತಿಂಡಿ ಏನು ಮಾಡೋದು. ಹಾಲು ಕಾಯೋಕ್ಕಿಟ್ಟೆ, ಮಶ್ರೂಮು ಮತ್ತು ಹಸಿ ಬಟಾಣಿ ಗ್ರೀನ್ ಪೀಸ್ ಇತ್ತು, ಎರಡನ್ನೂ ಹಾಕಿ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಒಂದು ಕುಕ್ಕರ್ ಇಟ್ಕೊಂಡೆ. ಸೊ ಏನೇನು ಬೇಕೋ ತರಕಾರಿ ಎಲ್ಲನೂ ಹೆಚ್ಕೊಂಡೆ. ಅದ್ರ ಜೊತೆ ಸತೀಶ್ಗೆ ಮಡಕೆ ಕಾಳು ಉಸ್ಲಿ ಮಾಡೋಣ ಅಂತ ರಾತ್ರಿನೇ ನೆನೆಸಿದ್ದೆ, ಬೇಯಿಸ್ಕೊಂಡು ಸುರ್ಕೊಂಡೆ. ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮಶ್ರೂಮ್ ಎಲ್ಲನೂ ಹಾಕಿ ಫ್ರೈ ಮಾಡಿಕೊಂಡೆ. ಈ ಕಡೆ ಸೈಡ್ ಮಡಕೆ ಕಾಳಿನ ಉಸ್ಲಿ ಮಾಡ್ತಾಯಿದ್ದೆ. 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಿ ಕುದಿಯೋಕ್ಕಿಟ್ಟೆ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ನಾ ಡೀಟೇಲಾಗಿ ನನ್ನ ಹಳೆಯ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಚೆಕ್ ಮಾಡಿ. ಸೊ ಬೇಯಿಸಿಟ್ಕೊಂಡಿರೋಂಥ ಕಾಳು ಮತ್ತು ಕಾಯಿ ತುರಿ, ನಿಂಬೆ ರಸ ಸೇರಿಸಿದ್ರೆ ಮಡಕೆ ಕಾಳು ಉಸ್ಲಿ ರೆಡಿ ಆಯಿತು. ಈ ಕಡೆ ನೀರು ಕೂಡ ಕುದೀತಾಯಿತ್ತು. ಅಷ್ಟರಲ್ಲಿ ರೈಸ್ ತೊಳೆದಿಟ್ಟಿರೋ ರೈಸ್ನ ಹಾಕಿ ದಮ್ ಹಾಕಿದ್ರೆ ಮುಗೀತು. ಅಷ್ಟರಲ್ಲಿ ರಾಯ್ತ, ಮೊಸರು ಪಚಡಿ ಕೂಡ ಮಾಡಿದೆ. ಮೊಸರು ಬಜ್ಜಿ ಇಲ್ಲ ಅಂದರೆ ಪಲಾವೆಲ್ಲ ತಿನ್ನೋಕ್ಕಾಗೋದೇ ಇಲ್ಲ. ಸೊ ಬೇಗ ಬೇಗ ಕ್ವಿಕ್ಕಾಗಿ ಆಯಿತು. ಅದೆಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ನೀಟಾಗಿ ಗ್ಯಾಸ್ ಸ್ಟವ್ ಪ್ರತಿಯೊಂದು ಕ್ಲೀನ್ ಮಾಡಿಕೊಂಡೆ. ನಮ್ಮ ಗೋಡೌನಲ್ಲಿ ಫುಲ್ ಕೆಲಸ ಇದೆ ಅಂತ ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ. ರಸಗುಲ್ಲ ಮಾಡ್ತಾಯಿದ್ದಾರೆ, ಮೇಕಿಂಗ್ ಆಫ್ ರಸಗುಲ್ಲ. ಸೊ ಹೇಗೆ ಮಾಡೋದು, ಏನು ಹಾಲಲ್ಲಿ ಮಾಡೋಂಥದ್ದು ನಾನು ಡೀಟೇಲಾಗಿ ನನ್ನ ಹಳೆಯ ವ್ಲಾಗ್ನ ನೀವು ದಯವಿಟ್ಟು ಹೊಸ ಸಬ್ಸ್ಕ್ರೈಬರ್ಸ್ ಚೆಕ್ ಮಾಡಿ, ನಿಧಾನಕ್ಕೆ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ಆನ್ಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಷ್ಟರಲ್ಲಿ ಹುಡುಗರು ಏನಾದರೂ ತಿಂಡಿಗೆ ಮಾಡ್ಕೋತಾಯಿದ್ರು. ನಾನು ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಅಂತ ಹೋಗಿ ನಿಂತ್ಕೊಂಡೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ.
ನನಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಡೀಟೇಲಾಗಿ ಅಂತ ತುಂಬ ಆಸೆ, ಬಟ್ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಕಾಯಿ ಹೋಳಿಗೆ ಇದೆ, ಸೊ ಹೂರಣ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಕಾಯಿ ಹೋಳಿಗೆ ಹೂರಣ ಹೇಗೆ ಮಾಡೋದು, ಕಾಯಿ ಹೋಳಿಗೆ ಎಲ್ಲ ಪ್ರತಿಯೊಂದು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹಿಂದಿನ ವ್ಲಾಗ್ನ, ಹಿಂದಿನ ವೀಡಿಯೋಗಳನ್ನ ಚೆಕ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು ಇಷ್ಟಪಡ್ತೀನಿ. ಸೊ ಬೆಳಗ್ಗೆ ಉಪ್ಪಿಟ್ಟೇನೋ ಇತ್ತು ತಿಂಡಿ ಅನಿಸುತ್ತೆ, ಅದನ್ನೆಲ್ಲ ಕಳ್ಸಾದ್ಮೇಲೆ ಹುಡ್ಗುರ್ಗೆ ಏನಂದರೆ ನಾವು ಮಾಡಿದ್ದು ನಾವೇ ತಿನ್ನೋಕ್ಕಾಗಲ್ಲ, ಹಾಗೆ ಅವ್ರು ಮಾಡಿದ್ದು ಹುಡ್ಗುರ್ಗೆ, ಕೆಲಸದ ಹುಡುಗರಿಗೆ ಅವ್ರಿಗೆ ತಿನ್ನೋಕ್ಕಾಗಲ್ಲ. ನನಗೆ ಡಿಮ್ಯಾಂಡ್ ಮಾಡ್ತಾಯಿದ್ರು, ಅಕ್ಕ ನೀನು ನಾಟಿ ಸ್ಟೈಲ್ ಟೊಮೆಟೊ ರಸ ಚೆನ್ನಾಗಿ ಮಾಡ್ತೀಯ, ಮಾಡಕ್ಕ ಮಾಡಿಕೊಡಕ್ಕ ಅಂತ ಹೇಳಿ. ಸೊ ಹಾಗಾಗಿ ನಾನು ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ತಿಳಿ ಸಾರು ಪುಡಿ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಬೆಲ್ಲ ಹಾಕಿ ಬೇಳೆ ಕಟ್ಟು ಅಂದರೆ ಬೇಳೆ ಬೇಯಿಸ್ಕೊಂಡಿರೋ ನೀರನ್ನ ಆ್ಯಡ್ ಮಾಡಿದ್ರೆ ಟೊಮೆಟೊ ರಸ ಅಥವಾ ಟೊಮೆಟೊ ತಿಳಿ ಸಾರು ರೆಡಿ ಆಗುತ್ತೆ. ಕ್ವಿಕ್ಕಾಗುತ್ತೆ, ವಿತಿನ್ 5-10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಟೇಸ್ಟಿ ಕೂಡ ಚೆನ್ನಾಗಿ ಕೂಡ ಇರುತ್ತೆ. ಅವರೆಲ್ಲ ಹಿಂಸೆ ಮಾಡ್ತಾಯಿದ್ರು ಅಂತ ಬೇಗ ಬೇಗ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿತ್ತು. ಅರ್ಜೆಂಟಲ್ಲಿ ಮಾಡಿದ್ದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಕೊಬ್ಬರಿ ಎಲ್ಲ ತುರಿತಿದ್ರಲ್ಲ ಕಾಯಿ ಹೂರಣಕ್ಕೆ, ಕೊಬ್ಬರಿ ಕೂಡ ತಿಂತಾಯಿದ್ದೀನಿ. ನನಗೆ ತುಂಬ ಇಷ್ಟ ಕೊಬ್ಬರಿ ಬೆಲ್ಲ ತಿನ್ನೋಕ್ಕೆ. ನಿಮ್ಮೆಲ್ರಿಗೂ ಇಷ್ಟನಾ ಕಮೆಂಟಲ್ಲಿ ಹೇಳಿ. ಕೊಬ್ಬರಿ ಬೆಲ್ಲ ಅಂದರೆ ನನಗೆ ಪ್ರಾಣ. ಸೊ ಈ ಕಡೆ ಕಾಯಿ ಹೂರಣ ಕೂಡ ರೆಡಿ ಆಗ್ತಾ ಇದೆ. ಸಖತ್ತಾಗಿ ಘಮ್ ಅಂತ ಬರ್ತಾಯಿತ್ತು. ಅದನ್ನು ಕೂಡ ಒಂದು ಸ್ವಲ್ಪ ಉಂಡೆ ಕಟ್ಕೊಂಡು ಈ ರೀತಿ ತಿಂದೆ. ಸೊ ನಿಮ್ಗೆ ಯಾರಿಗಿಷ್ಟ ಆ ಹೋಳಿಗೆ ಮಾಡೋಕ್ಕೆ, ಹೋಳಿಗೆ ತಿನ್ನೋಕ್ಕೆ ಇಷ್ಟನಾ, ಅಥವಾ ಬೇಳೆ ಹೋಳಿಗೆದು ಹೂರಣ ಅಥವಾ ಕಾಯಿ ಹೋಳಿಗೆದು ಹೂರಣ ಮಾಡುವಾಗ ಹೂರಣನೇ ತಿನ್ನೋಕ್ಕೆ ಇಷ್ಟನಾ? ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬ ಇಷ್ಟ. ಆಮೇಲೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಒಂದು ಟಾಸ್ಕ್ ಇದು. ಇವತ್ತು ನಾನು ಏನೇನು ಅಡುಗೆ ಮಾಡಿದ್ದೀನಿ ನಮ್ಮ ಗೋಡೌನಲ್ಲಿ, ನನ್ನ ಮನೇಲಿ ಎಷ್ಟು ಥರ ರೆಸಿಪೀಸ್ ತೋರಿಸಿದ್ದೀನಿ, ನೀಟಾಗಿ ಕೌಂಟ್ ಮಾಡಿ ನನಗೆ ಹೇಳಿ. ಹಿಂದಿನ ವ್ಲಾಗಲ್ಲಿ ಸುಮಾರು ಜನ ಎಲ್ಲರೂ ಕರೆಕ್ಟಾಗಿ ಆನ್ಸರ್ ಹೇಳಿದ್ರಿ. ಸಾರಿ, ನಾನು ನಿಮ್ಮ ಹೆಸರೆಲ್ಲ ಹೇಳೋಕ್ಕಾಗಲಿಲ್ಲ. ಖಂಡಿತವಾಗ್ಲೂ ನೆಕ್ಸ್ಟ್ ಹೇಳ್ತೀನಿ. ಟೊಮೆಟೊ ರಸ ಮಾತ್ರ ಸಖತ್ತಾಗಿತ್ತು. ಚಟಪಟ ಚಟಪಟ ಅಂತ ಬೇಗ ಬೇಗ ಮುಗಿಸ್ಬಿಟ್ಟೆ.
ಕೋಕಿಲ ಹಾಕೋಣ ಅಂತ ಯೂಟ್ಯೂಬ್ಗೆ. ಕೋಕಿಲ ಕೋಕಿಲ ಹಾಕ್ತೀಯಾ? ಏನು ಪಲಾವ್ ಶಂಕರಣ್ಣ ಇದು? ವೆಜ್ ಪಲಾವ್. ಎಟ್ಕೋಕ್ ಶಂಕರಣ್ಣ? ಎಷ್ಟು ಕ್ವಿಂಟಲ್ ಮಾಡಿದ್ದೀರಾ?
ನಾವು 15 ಕೆಜಿ.
ಸಾಕಾ?
ಸಾಕು.
ಕರೆಕ್ಟಾಗಿ ಹೇಳಿ.
15 ಕೆಜಿ ಅಕ್ಕ.
15 kg veg pulao. Yummy yummy.
ಅಣ್ಣ ಸಾಕ ನೋಡಿ.
ಮುಚ್ಚಿ ಆರೋಗ್ಬಿಡುತ್ತೆ.
ಸೊ ಅಷ್ಟರಲ್ಲಿ ಸತೀಶ್ ಕೂಡ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ. ಆಮೇಲೆ ನಿನ್ನೆ ಹೋಳಿಗೆ ಹೂರಣ ಮಾಡಿಟ್ಟಿದ್ರಲ್ಲ, ಆ ಹೋಳಿಗೆದೂ ಕೂಡ ಹೋಳಿಗೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಪಾಪ ಫ್ರೀನೇ ಇಲ್ಲ. ತರಕಾರಿ ಹಚ್ಚೋರು ತರಕಾರಿ ಹಚ್ಚುತ್ತಾ ಇದ್ದಾರೆ, ಕೆಲಸ ಮಾಡೋರು ಕೆಲಸ ಮಾಡ್ತಾ ಇದ್ದಾರೆ.
ಹಾಕ್ಬಿಟ್ಟಾರೆ ವಿಡಿಯೋನ. ಆಮೇಲೆ ನನ್ನ ಗಂಡ ಹೋಗಿತದೆ
ಅಪರೂಪಕ್ಕೆ ಬಂದಿದೆ. ಯೂಟ್ಯೂಬ್ ನೋಡ್ತಾರ ನಿಮ್ಮಮ್ಮ?
ನಮ್ಮ ಮನೆಯವರು.
ನಿಮ್ಮ ಮನೆಯವ್ರು ನೋಡ್ತಾರಾ?
ಉಳ್ನಾರ ಹಾಕಿ ಪುರ್ಸು ಯಾವಾಗ ತಾಕು ಅಂತ ಕಿರ್ಚ್ಕೊತಾಳಲ್ಲ ಅವಾಗ ಹಾಕಿ ನೋಡಿ, ಮನುಷ್ಯ ಪಕ್ಷಿ ಅಂತ ಹಾಕಿ ಒಳ್ಳೆ ಕಮೆಂಟ್ಸ್ ಬೇಕು ಸಿಗ್ತದೆ ನಿಮ್ಗೆ.
ದ್ರಾಕ್ಷಿ ತಿಂದ ಕೋಕಿಲ.
ವಿಚಾರಿಸ್ತಾರೆ.
ನಾನಂತೂ ಆ ಕೂಗಾಟ ಕಿರ್ಚಾಟ ನೋಡಿ ಮೇಲೆ ಬಂದ್ಬಿಟ್ಟೆ. ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ಒಂದು 5-10 ನಿಮಿಷ ನನ್ನ ಫೋನ್ ಆದರೂ ಸರಿ ಮಾಡ್ಕೊಳ್ಳೋಣ, ಹಳೇದು ಬೇಡದಿರೋದೆಲ್ಲ ಡಿಲೀಟ್ ಮಾಡೋಣ ಅಂತ ಕುತ್ಕೊಂಡ್ಬಿಟ್ಟೆ. ಉಯ್ಯಾಲೆ ಮೇಲೆ ಕುತ್ಕೊಂಡು ಬೇಡದಿರೋದು ಅನ್ವಾಂಟೆಡ್ ಎಲ್ಲ ಡಿಲೀಟ್ ಮಾಡ್ತಾಯಿದ್ರೆ ನನ್ನ ಮಗಳು ಎಷ್ಟು ಟಾರ್ಚರ್ ಎತ್ತುತ್ತಾ ಇದ್ದಾಳೆ ನೀವೇ ನೋಡಿ. ನನ್ನನ್ನು ಕೂರಕ್ಕೆ ಬಿಡ್ತಾ ಇಲ್ಲ. ಒಂದು ಕಡೆ ಮಮ್ಮಿ ಅದು ಕೊಡಿಸೋ, ಮಮ್ಮಿ ಇದನ್ನು ಕೊಡಿಸೋ, ಮಮ್ಮಿ ಅಲ್ಲೋಗೋಣ, ಮಮ್ಮಿ ಇಲ್ಲೋಗೋಣ, ಏನಾದರೂ ಸ್ನ್ಯಾಕ್ಸ್ ಕೊಡಿಸೋ ಅಂತ ಜೀವ ತೆಗೀತಾ ಇದ್ಲು ನನಗೆ. ಸೊ ನಾನು ಪಾಪ ಮಕ್ಕಳಲ್ವಾ ಅಂತ ಹೇಳಿ ಆಯಿತು ಹೋಗೋಣ ಅಂತ. ಈ ಸಮ್ಮರ್ ಅಂದ್ರೇ ಹೀಗೆ ಅವ್ರ ಪಪ್ಪನ ಕೈಲಿ ಕಾಲ್ ಮಾಡಿ ಕಬಾಬ್ ಮತ್ತು ಫಿಶ್ ತವಾ ಫ್ರೈ ಎರಡೂ ತರಿಸ್ಕೊಂಡು ಹೊಟ್ಟೆ ತುಂಬ ಹೊಟ್ಟೆ ಬಿರಿಯೋ ಮಟ್ಟ ಇಬ್ಬರೂ ಏನೇನು ಬೇಕೋ ಎಲ್ಲನೂ ಅವರೇ ಸೆಲೆಕ್ಟ್ ಮಾಡಿಕೊಂಡು ವಿತ್ ಸ್ಕಿನ್ನು ಬೋನ್ ಇರೋದು ಈ ಥರದ್ದೆಲ್ಲ ಸಪ್ರೇಟ್ ಮಾಡಿಕೊಂಡು ಕುತ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಫುಲ್ ಎಲ್ಲ ಪ್ಲೇಟೆಲ್ಲ ಖಾಲಿ ಮಾಡಿದ್ರು ಇಬ್ಬರೂ. ಎಲ್ಲ ಆದಮೇಲೆ ಶುರು ಮಾಡಿದ್ರು ನೋಡಿ, ನನಗೆ ಐಸ್ ಕ್ರೀಮ್ ಬೇಕು, ನನಗೆ ಅದು ಬೇಕು, ಇದು ಬೇಕು. ಅವ್ರ ಪಪ್ಪ ಇದ್ದಿದ್ರೆ ಅವ್ರ ಪಪ್ಪನ ಜೀವ ತೆಗಿಯೋರು. ಪಾಪ ಅವ್ರ ಪಪ್ಪ ಚೌಟ್ರಿಗೆ ಹೊಟ್ಟೋಗಿದ್ರು, ಅವ್ರ ಪಪ್ಪ ಫ್ರೀ ಇರಲಿಲ್ಲ. ಹಾಗಾಗಿ ನನಗೆ ಜೀವ ತೆಕ್ಕೊಂಡು ಕರ್ಕೊಂಡೋದ್ರು.
ಅಲ್ಲೋಗೋಣ ಶಿವಕ್ಕೆ ಶಿವ ಡ್ರಿಂಕಿ.
ಅಲ್ಲಿ ಯಾವ ಐಸ್ ಕ್ರೀಮ್ ಕೊಡ್ತಾರೆ?
ಐತೆ ದೊಡ್ಡ ದೊಡ್ಡ ಎಲ್ಲ ಬರೀ 30.
ಸೈಡ್ ಬಾರೆ.
ಅಂಗಡಿನೇ ತೆಗ್ದಿಲ್ಲ ಎಲ್ಲಾದ್ರು.
ಐಸ್ ಕ್ರೀಮ್ ತಿನ್ನೋಣ ಅಂತ.
ಸೇಮ್ ಸೇಮ್ ಬದುಕಿದ್ಲೆ, no money no honey.
ಇಲ್ಲ.
Apple cake 3 cone ಕೊಡಿ.
ಎಷ್ಟು? 20 ರೂಪಾಯಿ, 40 ರೂಪಾಯಿ.
20.
ಡೈಲಿ ಬರ್ತೀಯ ಇಲ್ಲಿ ನೀನು?
ಡೈಲಿ ಬಂದು ಯಾವತ್ತು ಬಂದಿದ್ದು ನೀನು ಡೈಲಿ?
ದುಡ್ಡು ಸಿಗುತ್ತೆ ಹೇಳ್ತಾವ ನಾವು.
ಡೈಲಿ ಬಂದಿದ್ದ? ನೆನ್ನೆ ಬಂದಿದ್ದ, ಮೊನ್ನೆ ಬಂದಿದ್ದ, ಹಾ ಬಂದಿದ್ದೇನಾ?
ಅಮ್ಮ ಆಪಲ್ ಕೇಕ್ ತಗೊಳ್ಳಿ, ಚೆನ್ನಾಗಿರುತ್ತೆ. 5-5 ರೂಪಾಯಿ.
ಇಲ್ಲ ನಡಿ.
ಅಮ್ಮ ಇಲ್ಲ, ಚೆನ್ನಾಗಿರುತ್ತೆ, 5-5 ರೂಪಾಯಿ ತಗೋ.
ಚೆನ್ನಾಗೈತೆ.
ಇಲ್ಲ ಅಮ್ಮ, ಶಿಮ್ಲಾ ಆಪಲಿಂದ ಮಾಡೋದು. ಅಮ್ಮ ಅದೇ ನಿಂಗೆ ತಿನ್ಸಲ್ಲ, ಇದೆ
ಫೋನ್ ಎಷ್ಟಿದೆಪ್ಪ? 20 ರೂಪಾಯಿ, 35 ರೂಪಾಯಿ.
20 ರೂಪಾಯಿ.
ಆಪಲ್ ಕೇಕ್ ಇಲ್ಲ ನಮ್ಮೂರು.
ಇಲ್ಲ ಇಲ್ಲ
ಇಲ್ಲ ಬೇಡ, ಪಾರ್ಸೆಲ್ ಕೊಟ್ಬಿಡಿ.
ಇವರಿಬ್ರು ಐಸ್ ಕ್ರೀಮ್ ಪ್ಯಾಕೆಟ್ ಓಪನ್ ಮಾಡಿದ್ರು, ನಾನು ಇನ್ನೂ ಮಾಡಿಲ್ಲ. ಆಪಲ್ ಕೇಕ್ ತಿಂತೀನಿ ನೋಡಿ. ನಾನು ಒಬ್ಬಳೇ ಓಪನ್ ಮಾಡಿದ ಪ್ಯಾಕೆಟ್, ಅವರಿಬ್ರು ಓಪನ್ ಮಾಡಿ ತಿಂತಿದ್ದಾರೆ. ನಾನು ಇನ್ನೂ ಆಪಲ್ ಕೇಕ್ ತಿಂತೀನಿ.
ಇಷ್ಟೆಲ್ಲ ತಿಂದರೂ ಕಳ್ಳನ ಮಕ್ಳಿಗೆ ಹೊಟ್ಟೆನೇ ತುಂಬಾರ್ದ ಫ್ರೆಂಡ್ಸ್? ಹೊಟ್ಟೆ ತುಂಬಿಲ್ಲ, ಹೊಟ್ಟೆ ಹಸಿತಾ ಇದೆ, ಚಪಾತಿ ಬೇಕು ಅಂದರು. ಇನ್ನೇನು ಮಾಡ್ತೀರಾ, ಮಕ್ಕಳಲ್ವಾ? ಸೊ ಹಾಗಾಗಿ ಚಪಾತಿ ಮಾಡ್ಕೊಡೋಣ ಅಂದ್ರೆ ಅವ್ರ ಪಪ್ಪಂಗೂ ಚಪಾತಿ ಬೇಕು. ನೈಟ್ ಊಟಕ್ಕೆ ಬಂದೇ ಬರ್ತಾರೆ, ಅವ್ರು ಹೊರ್ಗಡೆ ಎಲ್ಲ ತಿನ್ನೋದಿಲ್ಲ. ಸುಮಾರು ಜನ ತಪ್ಪು ತಿಳ್ಕೊಂಡಿದ್ದೀರಾ, ನಿಮ್ಮದೇ ಕೇಟ್ರಿಂಗ್ ಇದೆ, ನೀವೇನು ಬೇಕೋ ತಿನ್ಕೋಬೋದು ಅಂತ. ಬಟ್ ನೋ, ಅವೆಲ್ಲ ಸುಳ್ಳು. ಸತೀಶ್ ಅವರು ಅಡುಗೆ ಮಾಡಿದ್ದು ಅವರೇ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನನಗಿಷ್ಟ ಅವ್ರು ಮಾಡೋದು, ನಾನು ಇಷ್ಟಪಟ್ಟು ತಿಂದ್ಬಿಡ್ತೀನಿ. ಬಟ್ ಅವ್ರು ತಿನ್ನಲ್ಲ. ಅವ್ರಿಗೆ ನಾನು ಮಾಡೋ ರೊಟ್ಟಿ ಚಪಾತಿನೇ ಬೇಕು ಡೈಲಿ. ಹಾಗಾಗಿ ಅವ್ರು ತುಂಬ ಹೆಲ್ತ್ ಬಗ್ಗೆ ಕಾನ್ಷಿಯಸ್. ಹಂಗಂತ ಅವ್ರು ಚೆನ್ನಾಗಿ ಮಾಡಲ್ವಾ ಅಂತ ಅಲ್ಲ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಆದ್ರೂ ಅವರಿಗೆ ನಾನು ಮಾಡೋ ರೊಟ್ಟಿ ಚಪಾತಿ ಸೇರೋ ಹಾಗೆ ಬೇರೆ ಏನೂ ಸೇರೋದಿಲ್ಲ. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ನೀಟಾಗಿ ಎಲ್ಲ ಪಾತ್ರೆನೂ ತೊಳೆದು ನೀಟಾಗಿ ಚಪಾತಿ ಮಾಡಿದ್ಮೇಲೆ ಅಡುಗೆ ಮನೆ ಗಬ್ಬ ಆಗೇ ಆಗುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಜೊತೆಗೆ ನನ್ನ ಮಕ್ಕಳದು ದೊಡ್ಡ ರಗಳೆ, ಮಮ್ಮಿ ನನಗೆ ಆಮ್ಲೆಟ್ ಬೇಕು, ಆಮ್ಲೆಟ್ ಮಾಡಿಕೊಡು ಚಪಾತಿಗೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಆಮ್ಲೆಟ್ನ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಹಾಕಿರಲಿಲ್ಲ, ಯಾಕಂದರೆ ಐದು ಐದು ಕುತ್ಕೋತಾರೆ. ಕೊತ್ತಂಬರಿ ಸೊಪ್ಪು, ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ದೆ. ಬೇಕಿದ್ರೆ ಚೂರು ಅಚ್ಕಾರದ ಪುಡಿ ಕೂಡ ಹಾಕೋಬೋದು. ಸಖತ್ತಾಗಿತ್ತು ಆಮ್ಲೆಟ್ ಮಾತ್ರ, ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಅವರಿಬ್ಬರು ಫ್ರೆಶ್ ಅಪ್ ಆಗಿ ಬೆಡ್ ಮೇಲೆ ಕುತ್ಕೊಂಡು ತಿಂತಾ ಇದ್ದಾರೆ. ಸುಮಾರು ಜನ ಹೇಳ್ತಾರೆ ಬೆಡ್ ಮೇಲೆ ಕೂರಿಸಿ ತಿನ್ನಿಸ್ಬೇಡಿ ಅಂತ, ಬಟ್ ಅದು ಅವ್ರಿಗೆ ಫೇವ್ರೆಟ್ ಸ್ಪಾಟ್, ಅಲ್ಲೇ ಕುತ್ಕೊಂಡು ತಿನ್ಬೇಕು ಅವರಿಬ್ಬರು. ನಾನು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಇಲ್ಲಾಂದರೆ TV on ಮಾಡಿಬಿಡ್ತಾರೆ. ಟೈಮ್ ಆವಾಗಲೇ 9 o'clock ಆಗ್ತಾ ಬಂತು. ಹಾಗಾಗಿ ಸೊ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇವಾಗ ಮತ್ತೆ ಬೆಳಗಿನ ಜಾವ 5:30, ನಾವಿವಾಗ ವಾಕಿಂಗ್ ಹೋಗೋವಂಥ ಟೈಮ್. ನನ್ನ ಮಗಳು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಳೆ. ನಾನು 2 ಡೇಸ್ ವ್ಲಾಗ್ನ ಮರ್ಜ್ ಮಾಡಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಯಾಕಂದರೆ ನನ್ನ ಫೋನು ಮೆಮೊರಿ ಫುಲ್ ಆಗಿದೆ, ಸಡನ್ನಾಗಿ ಆಲ್ ಆಫ್ ಅ ಸಡನ್ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಕಟ್ ಬೈ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಟ್ಯೂಷನ್ ಕೂಡ ಸ್ಟಾರ್ಟ್ ಆಗಿದೆ, ಅವನು ಕೂಡ ಟ್ಯೂಷನ್ಗೆ ಹೊರಟ. ನಾನು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಇವತ್ತು ಬ್ರೇಕ್ಫಾಸ್ಟ್ಗೆ ನವಣೆ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ, ಕ್ವಿಕ್ಕಾಗುತ್ತೆ, ಈಸಿಯಾಗುತ್ತೆ, ಆಮೇಲೆ ಟೇಸ್ಟಿ ಕೂಡ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದನ್ನು ಮಾಡೋ ವಿಧಾನ ನಾನು ಹಳೆಯ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ಅದಕ್ಕೆ ಕಾಂಬಿನೇಷನ್ ಟೊಮೆಟೊ ಗೊಜ್ಜು ಕೂಡ ಮಾಡಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಪಾತ್ರೆನೂ ಕುಡ್ಡೆ ಆಗುತ್ತೆ. ಇದೆಲ್ಲ ಹೆಣ್ಮಕ್ಳು ರೆಗ್ಯುಲರ್ ಕೆಲಸ, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ನೆಲ ಒರೆಸೋದು, ಪೂಜೆ ಮಾಡೋದು, ಇದೆಲ್ಲ ಇದ್ದಿದ್ದೆ. ಸತೀಶ್ಗೆ ಈ ಥರ ಸೀಸಿ ತೆಳುಗೆ ಮಾಡಿ ತುಂಬ ರೋಸ್ಟಾಗಿ ಸೀಸಿ ಕೊಟ್ಟರೆ ತುಂಬ ಇಷ್ಟಪಟ್ಟು, ಅವ್ರಿಗೆ ಯಾವ ಕಾಂಬಿನೇಷನು ಬೇಡ, ಮೊಸರು, ಉಪ್ಪಿನಕಾಯಿ, ಇಲ್ಲಾಂದರೆ ಉಪ್ಸಾರು ಖಾರ ಇಷ್ಟಿದ್ರೆ ಸಾಕು, ತುಂಬ ಇಷ್ಟಪಟ್ಟು ತಿನ್ಕೋತಾರೆ, ಇಷ್ಟಪಟ್ಟು ತಿಂತಾರೆ. ಸೊ ನಾನು ಕೂಡ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಫ್ರೆಶಪ್ ಆಗಿ ಪೂಜೆ ಕೂಡ ಮಾಡಿ ಒಂದೆರಡು ದೋಸೆ ಹಾಕ್ಕೊಂಡು ಕೂತ್ಕೊಂಡೆ. ರಾತ್ರಿದು ಚಪಾತಿ ಇತ್ತು ಎರಡು, ಸೊ ಅದನ್ನು ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಒಂದು ಆಮ್ಲೆಟ್ ಕೂಡ ಇತ್ತು, ಅದನ್ನು ಹಾಕ್ಕೊಂಡು ಕೂತ್ಕೊಂಡು ತಿಂಡಿ ಮುಗಿಸ್ದೆ. ಇನ್ನು ಮಧ್ಯಾಹ್ನ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಮನೇಲಿ ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಸುಮಾರು ಜನ ಸೀಸ ನೀವು ಮನೆಗೆ ಹೇಗೆ ಗ್ರಾಸರಿ ಶಾಪಿಂಗ್ ಮಾಡ್ತೀರಾ, ವ್ಲಾಗ್ ಮಾಡಿ ವೀಡಿಯೋ ಮಾಡಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ನಾನೇನೇನು ನನ್ನ ಮನೆಗೆ ಏನು ಪರ್ಚೇಸ್ ಮಾಡ್ತೀನಿ ಅಂತ ಕ್ವಿಕ್ಕಾಗಿ ತೋರಿಸೋಣ ಅಂತ ಒಂದು ವ್ಲಾಗ್ನ, ಒಂದು ಮಿನಿ ವೀಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ದಿನಸಿ, ತರಕಾರಿ, ಅಕ್ಕಿ ಈ ಥರದ್ದೇನು ಪರ್ಚೇಸ್ ಮಾಡೋದಿಲ್ಲ ನಮ್ಮ ಮನೆಗೆ. ಕಾಳು ಕಡ್ಡಿ ಅಂತಾರಲ್ಲ ಆ ಥರದ್ದೆಲ್ಲ, ಯಾಕಂದರೆ ಅದೆಲ್ಲ ಸತೀಶೇ ತಂದುಬಿಡ್ತಾರೆ. ನಾನು ಪರ್ಚೇಸ್ ಮಾಡೋದೇನೆಂದರೆ ಸೋಪು, ಪಾತ್ರೆ ತೊಳೆಯೋ ಸೋಪು, ಬಟ್ಟೆ ಒಗೆಯೋ ಸೋಪು, ಟೈಡು, ಕಂಫರ್ಟು, ಆಮೇಲೆ ರೂಮ್ ಫ್ರೆಶ್ನರು, ಆಮೇಲೆ ಗುಡ್ ನೈಟು, ಈ ಥರದ್ದು ಶ್ಯಾಂಪು, ಕ್ರೀಮು, ಈ ಥರದ್ದು ಏನಿದ್ರು ನನ್ನ ಪರ್ಚೇಸ್ ಅಷ್ಟೇ. ಸೊ ನನ್ನ ಮಗಳು ಏನೇನು ಬೇಕೋ ಎಲ್ಲ ಎತ್ಕೊಂಡು ಆಯ್ಕೊಂಡು ಆಯ್ಕೊಂಡು ಗುಡ್ಡೆ ಹಾಕೋತಾ ಇದ್ದಾಳೆ. ಹಾರ್ಪಿಕ್ಕು ಒಂದು ತೊಗೊಂಡು ಎರಡು ತೊಗೊಂಡ್ರೆ ಒಂದು ಫ್ರೀ ಇತ್ತು. ಸೊ ನಮ್ಮನೆ ಹತ್ರ ಇರೋ ನಿಯರ್ ಬೈ ಮೂರಿಗೆ ಬಂದಿದ್ದೆ. ನೋಡಿ ಮಾಡಿ ಏನೇನು ಬೇಕೋ ಅದು ಸೆಲೆಕ್ಟೆಡ್ ಐಟಮ್ಸ್ ಮಾತ್ರ ನಾನು ತೊಗೊಳ್ಳೋದು. ಆಮೇಲೆ ಏನೇ ಈ ತೊಗೊಂಡ್ರು ಲಾಸ್ಟಲ್ಲಿ ಅವಳಿಗೆ ಚಾಕ್ಲೇಟ್ ಅಂತೂ ಬೇಕೇ ಬೇಕು. ಸೊ ಚಾಕ್ಲೇಟ್ ಕೂಡ ಎತ್ಕೊಂಡು ಇಟ್ಕೋತಾ ಇದ್ದಾಳೆ. ಅವ್ರ ಪಪ್ಪ ಚಿಕ್ಕು ತಗೋ, ಅಲ್ಲೆಲ್ಲ ಹಾಳಾಗುತ್ತೆ, ಅಷ್ಟು ದೊಡ್ಡದು ತೊಗೋಬೇಡ ಅಂತಂದರೂ ಕೇಳ್ತಾ ಇಲ್ಲ. ಐಡನ್ ಸಿಕ್ ಮತ್ತು ಒಂದು ಡೈರಿ ಮಿಲ್ಕ್ ಸಿಲ್ಕ್ ಈ ಥರದ್ದು ಏನು ಬೇಕೋ ಅದನ್ನು ಅವ್ರ ಪಪ್ಪನ ಜೊತೆ ಜಗಳ ಮಾಡಿ ತೆಗೆಸ್ಕೊತಾ ಇದ್ದಾಳೆ. ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿಸ್ಕೊಂಡು ನಾವು ಟೂ ವೀಲರಲ್ಲಿ ಹೋಗಿದ್ದು, ಕಾರಲ್ಲಿ ಹೋಗಿರಲಿಲ್ಲ. ಹಿಡ್ಕೊಂಡು ಕುತ್ಕೊಂಡು ಗಾಡೀಲಿ ಬರೋಕ್ಕೆ ತುಂಬ ರಿಸ್ಕ್ ಆಗ್ತಾಯಿತ್ತು. ಅದೆಲ್ಲ ತಂದು ಮನೆಗಿಟ್ಟ ಮೇಲೆ ಗುರುಮಲಪ್ಪ ಕೂಡ ಬಂದಿದ್ದರು. ಈವ್ನಿಂಗ್ ಸಂಜೆ ಟೈಮ್ ಒಂಚೂರು ಹುಡುಗರ ಜೊತೆ ಎಲ್ಲ ಹೋಗಿ ನಿಯರ್ ಬೈ ನಮ್ಮ ಮನೆ ಹತ್ರ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಇವರಿಬ್ರು ಕತೆ ನೋಡಿ.
ಇದನ್ನೆಲ್ಲ ಮಾಡು ಅಂದ್ರೆ ಚೆನ್ನಾಗಿ ಮಾಡ್ತೀರಾ, ಕೂತ್ಕೊಂಡು ಓದು ಬರಿ ಅಂದ್ರೆ ಇರ್ಸ್ಕೊಂಬಿಡಿ ನೀವೇ, ತಿಂಗ್ಳಿಗೆ ಎಷ್ಟು ಕೊಡ್ತೀರಾ ಹೇಳಿ.
ಎಷ್ಟು ಬೇಡ, ನಾನು ಸೇರ್ಕೊಳ್ಳೋದು ನಮ್ಮ ಮನೇಲೇ ಮಾಡ್ತೀನಿ.
ಸೊ ಮಸಾಲೆ ಪುರಿ, ಗೋಬಿ, ನೂಡಲ್ಸ್ ಈ ಥರ ಲೈಟಾಗಿ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ಇವಾಗ ಬೇಗ ಕತ್ಲೆ ಆಗಿಬಿಡುತ್ತೆ. 6 ಗಂಟೆಗೇ ಒಳ್ಳೆ 7:30 8 ಗಂಟೆ ತನಕ. ಲಾಸ್ಟಲ್ಲಿ ಇವನೇನೋ ಒಂದು ಕೊಬ್ಬರಿ ಮಸಾಲ ಅಂತ ತೊಗೊಂಡಿದ್ದ, ತುಂಬ ಕೆಟ್ಟದಾಗಿತ್ತು. ಅದನ್ನು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಯಾಕಂದರೆ ಬೆಲ್ಲದ ಪಾಕ ಹಾಕಿಸ್ಕೊಂಡಿದ್ದ. ನಾನು ಬೇಡ ಕಣೋ ಅಂದರೂ ಕೇಳಲಿಲ್ಲ. ಅದನ್ನು ತೊಗೊಂಡು ತಿನ್ಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿ, ಗುರುಮಲಪ್ಪ ಇದ್ರಲ್ವಾ, ಬನ್ನಿ ಮೇಡಮ್ ಫಿಲಮ್ಗೆ ಹೋಗಿ ಬರೋಣ ಅಂದರು. ನಾನು ಯಾವುದು ರಿಲೀಸ್ ಆಗಿಲ್ಲ ಕಣ್ರಿ, ಇವಾಗ ಯಾವ ಫಿಲಮ್ಗೆ ಹೋಗ್ತೀರಾ ಅಂತ ರೇಗಿಸ್ತಾ ಇದ್ದೆ. ಅದೇ ಫಿಲಮ್ಮು ಸೆಂಟ್ರಲ್ ಮಾಲಲ್ಲಿ ನಮ್ಮ ಪುನೀತ್ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಎರಡನೇ ಮಗಂದು ಫಿಲಿಮ್ ರಿಲೀಸ್ ಆಗಿದೆ, ಅದು ನೋಡ್ಕೊಂಡು ಬರೋಣ ಬನ್ನಿ ಮೇಡಮ್ ಅಂತ ಹಿಂಸೆ ಮಾಡ್ತಾಯಿದ್ರು. ಸೊ ಹಾಗಾಗಿ ರೆಡಿಯಾಗಿ ಮತ್ತೆ ಮಕ್ಕಳು ಕರ್ಕೊಂಡು, ನಮ್ಮ ಹುಡುಗರು ಕರ್ಕೊಂಡು, ಕೋಟೆ ಅಂಥವ್ರನ್ನೆಲ್ಲ ಕರ್ಕೊಂಡು ಸೆಂಟ್ರಲ್ ಮಾಲ್ ಮೈಸೂರಿಗೆ ಹೊರಡೋಣ ಅಂತ ಹೇಳಿ ಹೊರಟ್ವಿ ಫ್ಯಾಮಿಲಿ ಸಮೇತ. ಈ ರೀತಿ ಈ ಸಮ್ಮರ್ ಅಂದ್ರೇ ಹೀಗೆ ಮನೇಲಿರೋಕ್ಕಂತೂ ಆಗಲ್ಲ. ಆಮೇಲೆ ಸತೀಶ್ಗೂ ಕೆಲಸ ಮಾಡಿ ಟಯರ್ಡ್ ಆಗಿರ್ತಾರೆ, ಅವ್ರಿಗೂ ಒಂದು ಫಾರ್ ಎ ಚೇಂಜ್ ಥರ ಈ ಥರ ಒಂದು ಔಟಿಂಗ್ ಹೋಗಿ ಬಂದರೆ ಅವ್ರಿಗೂ ಚೂರು ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ಅವ್ರು ಬಾ ಅಂತ ಕರೆದಿದ್ದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡಿ ಬೇಗ ಬೇಗ ಸಿಂಪಲಾಗಿ ರೆಡಿಯಾಗಿ ಹೊರಟಿದ್ದಂಥದ್ದು. ಸೊ ಮೂವಿ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅವ್ರದ್ದು ಫಸ್ಟ್ ಮೂವಿ ಇದು ಫಾರ್ the first ಮೂವಿಲಿ ಈ ಥರ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾರಿಗೂ ಆಲ್ ಆಫ್ ಅ ಸಡನ್ ನಂಬೋಕ್ಕಾಗಲ್ಲ. ಹೋಗುವಾಗ ಹಂಗೆ ಪುನೀತ್ ಸರ್, ರಾಜ್ಕುಮಾರ್ ಸರ್ದು ಫೋಟೋ ಕೂಡ ಸಿಕ್ತು ನಮ್ಗೆ ನೋಡಲಿಕ್ಕೆ, ಅದು ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಹೇಳ್ತಾಯಿದ್ರು ಸತೀಶು, 1 ಲಕ್ಷ ಕೊಟ್ಟು ಫೋನ್ ತೊಗೊಂಡೆ, ಇವಾಗ ಮತ್ತೆ ಫೋನ್ ಸರಿ ಇಲ್ಲ, ಫೋನ್ ಸರಿ ಇಲ್ಲ ಅಂತ ಪೇಚಾಡ್ತಾ ಇದೀಯಾ ಅಂತ. ಫೋನ್ ಏನೂ ಆಗಿಲ್ಲ, ಫೋನ್ ಸರಿ ಇದೆ, ಬಟ್ ಬ್ಯಾಕ್ ಆಫ್ ಮೆಮೊರೀಸ್ ಎಲ್ಲ ಫುಲ್ ಆಗಿಬಿಟ್ಟಿದೆ. ಯಾಕಂದರೆ ಯೂಟ್ಯೂಬ್ ವ್ಲಾಗರ್ಗೆ ಅದು ಇದಿದೆ ಪ್ರಾಬ್ಲಮ್, ಅದು ಎಲ್ಲ ಕಡೆ ಕ್ಯಾಪ್ಚರ್ ಮಾಡಬೇಕು, ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ವೀಡಿಯೋ ಮಾಡ್ಕೋಬೇಕು. ಫೋನು ನಾನು ತೊಗೊಂಡಿದ್ದು 168 GB, but almost ಎಲ್ಲ ಫುಲ್ ಆಗಿಬಿಟ್ಟಿದೆ. ರೀಸ್ಟಾರ್ಟ್ ಮಾಡಿದ್ರು, ಎಲ್ಲ ಡಿಲೀಟ್ ಮಾಡಿದ್ರು, ಅದೇನೂ ಆಗ್ತಾಯಿಲ್ಲ. ಮತ್ತು ಐಕೋಲ್ಡ್ಗೆ ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಕೂಡ ಮಾಡಿದೆ, ಅದು ಕೂಡ ಸಕ್ಸಸ್ಫುಲಿ ಆಗಲಿಲ್ಲ. ಸೊ ಹೋಪ್ಸೋ ಎಲ್ಲ ಒಳ್ಳೆಯದಾಗುತ್ತೆ ಅಂತ ನನ್ನ ಸ್ವಂತ ದುಡ್ಡಲ್ಲಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ ಹತ್ರನೂ ಕೈ ಚಾಚಬಾರ್ದು, ಯಾರ ಹತ್ರ ಅಂತಂದರೆ ಹಸ್ಬೆಂಡ್ ಹತ್ರನೂ ಅದರಾಗಲಿ, ನನ್ನ ಸ್ವಂತ ದುಡ್ಡಲ್ಲಿ ನಾನೇನಾದರೂ ಒಂದು ತೊಗೋಬೇಕು. ಈಗ ನಾನು ಅಲ್ಪ ಸ್ವಲ್ಪ ಅಷ್ಟೋ ಇಷ್ಟೋ ಲಕ್ಷಗಟ್ಟಲೆ ಇಲ್ಲದೇ ಇದ್ದರೂ ಸ್ವಲ್ಪನಾದರೂ ದುಡಿತಾ ಇದ್ದೀನಿ, ಸೇವಿಂಗ್ಸ್ ಅಂತ ಇಟ್ಟಿರ್ತೀನಿ, ಅದ್ರಲ್ಲಿ ನಾನು ಏನಾದರೂ ಒಂದು ಮಾಡ್ಕೋಬೇಕು ನನಗೆ ಅಂತ. ನಾನು ಇಷ್ಟು ವರ್ಷ ನಾನು ಏನೂ ತೊಗೊಂಡಿಲ್ಲ ಫ್ರೆಂಡ್ಸ್, ಓಪನಾಗಿ ಹೇಳಬೇಕು ಅಂದರೆ ನನಗೆ ಅಂತ ನಾನು ಏನೂ ತೊಗೊಂಡಿಲ್ಲ, ನಾನು ಏನೂ ಮಾಡ್ಕೊಂಡಿಲ್ಲ. ಸೊ ಸುಮಾರು ಜನ ಸೇವಿಂಗ್ಸ್ ಹೇಗೆ ಮಾಡ್ತೀರಾ, ಗೋಲ್ಡ್ ಹೇಗೆ ತೊಗೋತೀರಾ, ಪ್ರತಿಯೊಂದು ವೀಡಿಯೋ ಮಾಡಿ ಸಿಸ್, ನಮಗೂ ಹೆಲ್ಪ್ ಆಗುತ್ತೆ, ನಾವು ನಿಮ್ಮ ಥರ ಹೌಸ್ ವೈಫ್, ನಮಗೂ ನಿಮ್ಮನ್ನು ನೋಡಿದಾಗ ಆಸೆ ಆಗುತ್ತೆ, ತೊಗೋಬೇಕು ಅನಿಸುತ್ತೆ, ದಯವಿಟ್ಟು ನಮ್ಗೆ ಅದ್ರ ಬಗ್ಗೆ ಟಿಪ್ ಕೊಡಿ ಅಂತ ಎಲ್ಲ ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಡ್ಯಾಮ್ ಶೋರ್ 200% ವೀಡಿಯೋ ಮಾಡ್ತೀನಿ, ಸಪ್ರೇಟ್ ವೀಡಿಯೋ ಮಾಡಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅಡ್ವಾನ್ಸ್ ಕೊಟ್ಟು ಬುಕ್ಕು ಕೂಡ ಮಾಡಿದ್ದೀನಿ, ಒಂದು <laughs> ಏನೋ ಒಂದು ತೊಗೋಬೇಕು ಅಂತ. ತಗೊಂಡಾಗ ತಕ್ಷಣ ಆ ಕೆಲಸ ಆಗಿದ ತಕ್ಷಣ ನಾನು ನಿಮ್ಮ ಹತ್ರನೇ ಫಸ್ಟ್ ಶೇರ್ ಮಾಡೋದು. ಇದಕ್ಕೆಲ್ಲ ಕಾರಣ ನೀವೇ, ಇದಕ್ಕೆಲ್ಲ ಕಾರಣಕರ್ತರು ನೀವೇ. ತುಂಬ ಹೃದಯ ಧನ್ಯವಾದಗಳು ನಿಮಗೆ, my bottom of my heart. ನನ್ನ ವೀಡಿಯೋಸ್ ನೋಡಿ ಪ್ರೋತ್ಸಾಹ ಕೊಡಿ, ಬೆಂಬಲ ಕೊಡಿ, ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊತೀನಿ. ಮಾಲಿಗೆ ಬಂದ ತಕ್ಷಣ ತರಕಾರಿ ನನ್ನ ಎದುರುಗಡೆ ಸಿಕ್ತು, ಡ್ರೀಮ್ಸ್ ಕಮ್ಸ್ ಟ್ರೂ ಅನ್ನೋ ಥರ ನನ್ನ ಡ್ರೀಮ್ ಇದು.
ಒಂದಲ್ಲ ಒಂದಿನ ಇದನ್ನು ತೊಗೊಳಕ್ಕಾಗಲಿಲ್ಲ ಅಂದರೂ ಇದ್ರ ಜೊತೆ ಒಂದು ರೌಂಡ್ ಆದರೂ ಹೋಗಬೇಕು ಅನ್ನೋ ಕನ್ಸು ಕಟ್ಟಿದ್ದೀನಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳಿಗೆ ಇಷ್ಟಿಷ್ಟೇ ಸಣ್ಣ ಪುಟ್ಟ ವಿಷಯನೇ ಖುಷಿ ಕೊಡತ್ತೆ. ಏನಂತೀರಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ಅದ್ರ ಜೊತೆ ಸೆಲ್ಫಿ ಎಲ್ಲ ತಕ್ಕೊಂಡು ಮಾಲ್ ಒಳಗಡೆ ಎಂಟ್ರಿ ಕೊಟ್ವಿ. ನನ್ನ ಮಕ್ಳಿಗೂ ಆ ಹೇಸಿಗೂ ಅದಕ್ಕೂ ಏನೋ ಬೋನಿಂದ ಇಲಿ ಮರಿಗಳನ್ನ ಈಚೆ ಬಿಟ್ಟಂಗೆ ಇಳಿಯೋದು ಹತ್ತೋದು, ರೆಗ್ಯುಲೇಟ್ ಇಳಿಯೋದು. ಅದ್ರ ಜೊತೆ ಸತೀಶ್ ಕೂಡ ಶುರು ಮಾಡಿಕೊಂಡ್ರು. ನಾನು ಅವರಿಬ್ಬರು ನೋಡ್ಕೊಂಡು ನಿಂತ್ಕೊಂಡೆ, ಬರ್ತಾರೇನೋ ಯಾವಾಗ ಬರ್ತಾರೆ ಅಂತ ಹೇಳ್ಕೊಂಡು ಎಷ್ಟು ಸಲ ಇಳಿದ್ರು ಎಷ್ಟು ಸಲ ಹತ್ತಿದ್ರು ನೀವೇ ನೋಡಿ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಅನು ಅಂತ. ಹಾಯ್, ನಿಮ್ಮ ಹೆಸರು? ಮೇಘನಾ. ಯಾವ ಸ್ಟ್ಯಾಂಡರ್ಡು? ಮೈಸೂರೇನಾ? ಯೂಟ್ಯೂಬಲ್ಲೂ ನೋಡಿ ಲಾಂಗ್ ವಿಡಿಯೋಸ್ ಎಲ್ಲ. Thank you.
ಎಲ್ಲ ಕಡೆ ಹೋದಾಗ ಸಣ್ಣ ಪುಟ್ಟ, ನಾನು ಸಣ್ಣ ಪುಟ್ಟವಳು, ನಾನೇನು ದೊಡ್ಡೋಳಲ್ಲ, ನನ್ನನ್ನು ರೆಕಗ್ನೈಸ್ ಮಾಡಿ ಇಷ್ಟು ಪ್ರೀತಿ ಕೊಟ್ಟು ಅಕ್ಕ ಅಕ್ಕ ಅಂತ, ಶ್ವೇತಾ ಅಡುಗೆ ಮನೆ ಅಲ್ವಾ ನೀವು, ಶ್ವೇತಾ ಸತೀಶ್ ಅಲ್ವಾ, ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತೀರಾ, ಯೂಟ್ಯೂಬ್ ವಿಡಿಯೋ ಮಾಡ್ತೀರಾ ಅಂತ ಹೇಳಿ ಗುರುತಿಸಿ ಮಾತಾಡಿ ನೀವು ಕೊಡೋ ಪ್ರೀತಿಗೆ ನಾನು ಆಭಾರಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ.
13 ಅದು ನೋಡು.
Thank you, love you.
Kotelinga ಮಾಲಕ್ ಬಂದ್ಬಿಟ್ಟಿದ್ಯಲ್ಲ.
So finally movie ಕೂಡ ಸ್ಟಾರ್ಟ್ ಆಯಿತು. ನನಗೆ ಒಂದು ಹೇಳಲೇಬೇಕು ಫ್ರೆಂಡ್ಸ್, ಏನೋ ಒಂಥರ ತಪ್ಪಿದರೆ ಹೇಳಿ, ಅದಕ್ಕೆ ಹೇಳೋ ರೀತಿ ನೀತಿ ಇದೆ ಅಲ್ವಾ. ಸೊ ನಾನು ಎಲ್ಲನೂ ನಿಮ್ಮ ಏನೇ ಪಾಸಿಟಿವ್ ನೆಗೆಟಿವ್ ಕಮೆಂಟ್ ಇದ್ದರೂ ನಾನು ರಿಪ್ಲೈ ಮಾಡ್ತೀನಿ. ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ವ್ಯೂಸ್ ಕೊಡಿ ಅಷ್ಟೇ. ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ತಿಳಿಸಿ. ಸುಮಾರು ಜನ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಿಮಗೆ ದುರಹಂಕಾರ, ಆ್ಯಟಿಟ್ಯೂಡ್ ಅಂತೆಲ್ಲ. ನಾನು ಆ ಥರ ಅಲ್ಲ ಫ್ರೆಂಡ್ಸ್, ನಾನು ನಿಜಕ್ಕೂ ದಯವಿಟ್ಟು ನಿಮಗೆಲ್ಲ ಹೇಳಲೇಬೇಕು ನಾನು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಗಳಲ್ಲಿ. ಇಂಟರ್ವೆಲ್ಗೆ ಒಂದು ಸ್ಯಾಂಡ್ವಿಚ್ ಕೂಡ ಬುಕ್ ಮಾಡಿಕೊಂಡು ತಿನ್ಕೊಂಡು ಎಲ್ಲ ಮೂವಿ ಮುಗಿಸ್ಕೊಂಡು ಆನ್ the way ಮನೆಗೆ ಬರುವಾಗ ತುಂಬ ಒಂದು ಹೊಟ್ಟೆ ತುಂಬ ಹಶೂತಾ ಇತ್ತು. ಸೊ ಹಾಗಾಗಿ ಮೊಬೈಲ್ ಕ್ಯಾಂಟೀನ್ ನಿಯರ್ ಬೈ ನಮ್ಮ ಮನೆ ಹತ್ರ ಹರ್ಷ ಬಾರ್ ಅಂತ ಇದೆ, ಅಲ್ಲೇ ಸುಮಾರು ಜನ ಕೇಳ್ತಾಯಿದ್ರಿ ಅಡ್ರೆಸ್ ಕೊಡಿ ಅಂತ. ಮೊಬೈಲ್ ಕ್ಯಾಂಟೀನ್ ಹರ್ಷ ಬಾರ್ ಸರ್ಕಲಲ್ಲಿ ತುಂಬ ಇದ್ದಾವೆ. ಆ ಹೆಸರು ನಾನು ನೋಡೋಕ್ಕಾಗಲಿಲ್ಲ, ಬಟ್ ನಾವು ರೆಗ್ಯುಲರಾಗಿ ಇಲ್ಲೇ ಹೋಗೋದು. ತುಂಬ ಚೆನ್ನಾಗಿ ಕೊಡ್ತಾರೆ ಬಟರ್ ನಾನ್, ರೋಟಿ, ಕರ್ರಿ ಎಲ್ಲನೂ. ಯಾವುದೂ ತೀರಾ ಈ ಟೇಸ್ಟಿಂಗ್ ಪೌಡರ್, ಫುಡ್ ಕಲರ್ ಏನೂ ಹಾಕಿರಲ್ಲ, ನ್ಯಾಚುರಲಾಗಿ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ನ್ಯಾಚುರಲಾಗಿ. ನಾವು ಯಾವಾಗಲೂ ಅಲ್ಲೇ ತಿನ್ನೋದು. ಸೊ ಅದ್ರ ಜೊತೆ ಒಂದು ಹಾಫ್ ಬೇಬಿ ಕಾರ್ನ್ ಮಂಚೂರಿ ತೊಗೊಂಡ್ರು ಸತೀಶ್ ಕೂಡ, ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದ್ಕೊಂಡು ಮನೆಗೆ ಬಂದಿದ್ದಂಥದ್ದು. ನನಗಿಷ್ಟ ಮಶ್ರೂಮ್ ಕರ್ರಿ. ನಾನು ಆಲ್ರೆಡಿ ನಿನ್ನೆ ತಾನೇ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ, ಬಟ್ ಯಾವಾಗಲೂ ಮಶ್ರೂಮ್ ಕೊಟ್ಟರು ನಾನು ತಿಂತೀನಿ. ನಿಮ್ಗೆಲ್ಲರಿಗೂ ಮಶ್ರೂಮ್ ಬಿರಿಯಾನಿ ಅಥವಾ ಮಶ್ರೂಮ್ ಕರಿ ಫೇವ್ರೇಟಾ ಕಮೆಂಟಲ್ಲಿ ಹೇಳಿ.
ಸೊ ಇವಾಗ ಎಲ್ಲಪ್ಪ ಬಂದಿದ್ದೀನಿ ಮೇಡಮ್, ತಮ್ಲೈನ್ ಏನು, <laughs> ನೀವೇನು ತೋರಿಸ್ತಾ ಇದ್ದೀರಾ, ಏನು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಕನ್ಫ್ಯೂಸ್ ಆಗಬೇಡಿ. Last but not the least, ಇದು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿ ಈ ವಿಡಿಯೋಗೆ ಸೇರಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ 2 ಡೇಸ್ ವ್ಲಾಗ್ನ ಮರ್ಜ್ ಮಾಡಿದ್ದೀನಿ. ಏನಪ್ಪ ಅಂದರೆ ಅಕ್ಷಯ ತೃತೀಯ ಹತ್ರ ಬರ್ತಾ ಇದೆ. ಅಕ್ಷಯ ತೃತೀಯಾಗೆ ಚಿನ್ನ ತೊಗೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ನಾನು ಸುಮಾರು ವರ್ಷಗಳಿಂದ ಇದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ, ತೊಗೋತೀನಿ ಕೂಡ. ಅಷ್ಟೋ ಅಷ್ಟೋ ಸೇವಿಂಗ್ಸ್ ಅಂತ ಮಾಡಿರ್ತೀನಿ. ನಾನು ಸೇವಿಂಗ್ಸ್ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ಸಪ್ರೇಟ್ ವೀಡಿಯೋದಲ್ಲಿ ಹೇಳ್ತೀನಿ. ನನಗೆ ಅಂತ ನಾನೇನೂ ತೊಗೊಂಡಿಲ್ಲ ಸತೀಶ್ಗೆ, ಯಾಕಂದರೆ ಜೂನ್ಗೆ ಅವ್ರದ್ದು ಬರ್ಡೇ ಇದೆ. ನಾನು ಪ್ರತಿ ಸಲ ಅವರಿಗೆ ಏನಾದರೂ ಸಣ್ಣ ಪುಟ್ಟ ಗೋಲ್ಡ್ ಗಿಫ್ಟ್ ಕೊಡ್ತಾನೇ ಇದ್ದೀನಿ. ಸಣ್ಣ ಪುಟ್ಟದಲ್ಲ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಗಿಫ್ಟೇ ಕೊಟ್ಟಿದ್ದೀನಿ ಕೂಡ. ಸೊ ಈ ಸಲಿನೂ ಹಾಗೇನೆ ಅಕ್ಷಯ ತೃತೀಯಾಗೂ ಆಗುತ್ತೆ, ಅವ್ರ ಬರ್ಡೇಗೂ ಆಗುತ್ತೆ ಅಂತ ಹೇಳಿ ಅವ್ರನ್ನೂ ಕೂಡ ಶಾಪ್ಗೆ ಕರ್ಕೊಂಬಂದಿದ್ದೀನಿ. ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಾನು ಆಲ್ರೆಡಿ ಮಾಡಾಕಿ 15 ಡೇಸ್ ಆಗಿತ್ತು. ಇವಾಗಿನ ಚಿನ್ನದ ರೇಟಲ್ಲಿ ಏನು ತೊಗೊಳೋದೋ ಏನು ಬಿಡೋದೋ, ಯಾಕಂದರೆ 6,650 ರುಪೀಸ್ ಆಗಿದೆ ವಿತೌಟ್ ಮೇಕಿಂಗ್ ಚಾರ್ಜ್. ಅದೆಲ್ಲ ಸೇರಿದ್ರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಅವರಿಗೆ ಒಂದು ವಿಷ್ಣುವರ್ಧನ್ ಸರ್ ಹಾಕೋತಾರಲ್ಲ ಕಡ, ಆ ಥರ ಕಡ ಕೊಡಿಸ್ಬೇಕು ಅಂತ ನನ್ನ ತುಂಬ ದಿನದ ಕನಸು ಆಗಿತ್ತು. ನಾನು ಸುಮಾರು ಅವ್ರಿಗೆ ಬ್ರೇಸ್ಲೆಟ್, ಚೈನ್ ಎಲ್ಲ ಕೊಡಿಸಿದ್ದೀನಿ. ಇದು ಸರ್ಪ್ರೈಸ್ ಆಗಿರಲಿ ಅಂದ್ಕೊಂಡೆ, ಬಟ್ ನೋ, ಆಗಲಿಲ್ಲ.
35 5
ಈಗ ಕೊಡ್ಬೇಕಾ?
ಎಕ್ಸ್ಟ್ರಾ ಅದು
ಹೋಗಲ್ಲ, ನಿಮಗೆ ಗೊತ್ತು ಹೋಗಲ್ಲ ಅದು.
ಚೂರು ಪ್ರೆಸ್ ಮಾಡಂಗಿಲ್ವಾ? ಚೂರು ಮಾಡ್ಬೋದಲ್ವಾ?
ತಗೋಬೇಕಾದ್ರೆ
ಸೇಮ್ ಹಿಂಗೆ ಕವರ್ ಹಾಕ್ಬಿಟ್ಟು ಈಚೆ ಬರೋದು ಈಸಿ ಸರ್.
ಹಾಂ ಹ್ಞೂ ಹ್ಞೂ ಅದು ಹಾಕಿ ನೋಡಿ,
ಡೈಲಿ ಯೂಸ್ ತಾನೆ ಇದು? ಹಾಂ, ಡೈಲಿ ಯೂಸ್ ತಾನೆ.
ಇಲ್ಲ, ಚೂರು ದೊಡ್ಡದೇ ಮಾಡಿ, ಇನ್ನೊಂದು 2-3 ಇಂಚು.
ಎಲ್ಲ ಹಾಕಿ, ಎಲ್ಲ ಹಾಕಿ.
ಅಲ್ಲ,
ಹಾಂ
ಅದು
ದೊಡ್ಡದಾಗ್ಬಿಟ್ರೆ ತಳ
ಹಾಂ ನೀವು ಹೆಂಗೆ ಹಾಕೊಂಡ್ರಿ ತೆಗೀರಿ ಅದು?
ಸೈಜು 2 12 ಇಲ್ಲ ಅನ್ಕೋತೀನಿ.
ಆಗಲ್ಲ.
ಹಾಂ, ಅದನ್ನೇ ಹೇಳದ್ದು.
ನಂದು ತುಂಬ ಚಿಕ್ಕದು, ಗ್ಲಾಸ್ ಬ್ಯಾಂಗಲ್ ಹಾಕ್ತಾರಲ್ಲ, ಅಭ್ಯಾಸ ಇದ್ದು ಇಲ್ಲೊಬ್ರು ಆಂಟಿ ಹಾಕಿದ್ರು.
ಹಾಂ ಹಾಂ ಈಗ ನೀವು
ಅದೇ ಹಿಂಗೆ ಇದನ್ನೆಲ್ಲ ಹಿಂಗೆ ಪ್ರೆಸ್
ಹ್ಞೂ,
ಹಾಕೊಳ್ಳೋದು ಓಕೆ, ನೀವು ಹೇಳ್ದಂಗೆ ಹಾಕೊಬಿಡ್ಬೋದು, ತೆಗಿಬೇಕಾದ್ರೆ ಹಿಂಗೆ ಜಾಗ್ರತೆ.
ಮಾಡಿ
ನೀವು ತೆಗಿಯೋದು ಏನಕ್ಕೆ ಅಂತ
ಹಾಂ,
ನೋವು ತಲೆಗೆ.
ಆಯ್ತು ಆಯ್ತು, ತಳ್ಳಿ ತಳ್ಳಿ, ಏನಿಲ್ಲ ತಳ್ಳಿ.
ನೋವ್ತಿದ್ಯಾ? ನೀವು ನೋವಿದ್ರೆ ನಂಗೆ ಹೇಳಿ, ನನಗೆ ಭಯ.
ಅದೇ ಹೌದು, ಆಗಿ ಅನ್ಬೇಡಿ, ಆಮೇಲೆ ನಮಗೂ ಭಯ, ಅವ್ರಿಗಿಂತ ಹೆಚ್ಚು ನಮ್ಗೆ ಟೆನ್ಷನ್ನು.
ಹ್ಞೂ, ನನಗೆ ಭಯ.
ನೀ ಕರೆಕ್ಟಾಗಿ ಹೇಳು, ದೊಡ್ಡದೇ ಮಾಡಿಸ್ತೀನಿ.
ನಿಮ್ ದೊಡ್ಡದು ಮಾಡಿಸ್ಲಾ?
ದೊಡ್ಡದಾಗ್ಬಿಟ್ರೆ ಇಲ್ಲಿಂದ ಇಲ್ಲಿಗೆ ಕೂರಲ್ಲ ನೀಟಾಗಿ ಅಂತ.
ತಳ್ಳಿ ತಳ್ಳಿ.
ಅಲ್ಲ, ಆಮೇಲೆ ನಿಮ್ಮ ಕೈ ಅಡ್ವರ್ಟ್ ಆಗ್ಬಿಟ್ರೆ ಆಗೋಯ್ತದು ಬಿಡಿ.
ಸೋಪ್ ಹಾಕಿ ಹಾಕ್ಬೋದು.
ಹಿಂಗೆ ತೆಗಿಯಕ್ಕಾಗಲ್ಲ, ಹಿಂಗೆ ಹಾಕೊಳ್ಳೋಕೆ ಥರ ನೀವು ಹೇಳ್ದಂಗೆ ಓಕೆ.
ಇಲ್ಲಿಗೆ ತನಕ ಬಂದ್ಬಿಡುತ್ತೆ ರೀ ದೊಡ್ಡದಾದ್ರೆ.
ಹಾಂ
ಇವಾಗ ಹಂಗೆ
ಅಂದ್ರೂ ಅದು ದೊಡ್ಡದೇನೆ.
ಹಾಂ
ಕವರ್ ಹಾಕ್ಬಿಟ್ಟು ಹಿಂಗೆ ತೆಗೆದ್ನಲ್ಲ, ಈಸಿಯಾಗಿ ಈಚೆ ಬರ್ತದೆ.
ಹಾಂ ಹೌದು. ಹ್ಞೂ ಅಲ್ಲಲ್ಲ, ಏನಿಲ್ಲ, ನೀವು ಹೇಳ್ದಂಗೆ ತೆಗಿಬೇಕಾದ್ರೆ ಇದು ಮಾಡಿ ಸೋಪ್ ನೀರು ಹಾಕಿ ಎಳೆದ್ಬಿಟ್ರೆ ಬಂದ್ಬಿಡ್ತದೆ.
ಕುಯ್ತದಾ? ಸಲೀಸಾಗಿ ಬರ್ತದೆ, ಬಂದ್ಬಿಡ್ತದೆ.
ಶೈನಿಂಗ್ ಹೋಗಲ್ವಾ ಹಂಗೆ?
ಶೈನಿಂಗ್.
ಸೋಪೆಲ್ಲ ಹಾಕಿದ್ರೆ ನಾನು ಆಗಲೇ ಹೇಳ್ದಾಗೆ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಮಾಡಾಕಿದ್ದೆ.
ಹೆಂಗ್ ಹೋಗ್ತದೆ ನೋಡಿ.
ಬಟ್ ಅನ್ಫಾರ್ಚುನೇಟ್ಲಿ ಅವರು ಸೈಜ್ನ ತುಂಬ ಚಿಕ್ಕದು ಮಾಡಿಬಿಟ್ಟಿದ್ರು. ಹಾಗಾಗಿ ನೋಡ್ತಾ ಇದ್ದೆ ಅದನ್ನು ದೊಡ್ಡದು ಮಾಡ್ಸೋಕ್ಕಾಗತ್ತಾ ಅಂತ. ದೊಡ್ಡದಾದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಈ ರೀತಿ ಕವರ್ ಹಾಕಿ, ಇದು ಟ್ರಿಕ್, ಈ ರೀತಿ ಕವರ್ ಹಾಕಿ ಕವರಲ್ಲಿಂದ ತೆಗೀರಿ, ಈಸಿಯಾಗಿ ಹಾಕೋಬೋದು, ಈಸಿಯಾಗಿ ರಿಮೂವ್ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಆ ಟ್ರಿಕ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಸೊ ಕಡ ಹೇಗಿದೆ ಕಮೆಂಟ್ ಮಾಡಿ. ಸುಮಾರು ಜನ ನನಗೆ ರೆಗ್ಯುಲರಾಗಿ ಕೇಳ್ತಿರ್ತೀರಾ ಅಡ್ರೆಸ್, ಶಾಪ್ ಅಡ್ರೆಸ್ ಹೇಳಿ ಅಂತ. ಒಳ್ಳೆ ಒಳ್ಳೆ ಡಿಸೈನ್ಸ್ ಇದೆ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ದಯವಿಟ್ಟು ಏನೂ ಅಲ್ಲ. ಸುಮಾರು ವರ್ಷದ ಫ್ರೆಂಡ್ಶಿಪ್ ಅಷ್ಟೇ. ನಾನು ಏನೇ ತೊಗೊಂಡ್ರು, ಒಂದು ನೋಸ್ ಪಿನ್ ತೊಗೊಂಡ್ರು ಇವ್ರ ಅಂಗಡಿಲೇ ತೊಗೊಳ್ಳೋದು. Shri Krishna jewellery shop, TK layout, Mysuru.
ಖಾಲಿ ಅದನ್ನೇ
ನೀವು ಸರಸ್ವತಿಪುರಮಿಂದ ಸ್ಟ್ರೇಟ್ ಬಂದರೆ ಇವ್ರ ರೋಡ್, ಇವ್ರ ಅಂಗಡಿ ಲೆಫ್ಟಿಗೆನೆ ಕಾರ್ನರಲ್ಲೇ ಸಿಗುತ್ತೆ.
ಖಾಲಿ ಇರೋದು ಯಾರು ತೆಗಿತವ್ರೆ? ಎಲ್ಲ ಸೇಲ್ ಆಗ್ಬಿಟ್ಟಿದೆ, ಬ್ಯುಸಿಯಾಗಿ ಅಂತ ಹೇಳ್ತೀನಿ. ನಾನು ಸುಮ್ಮನೆ ಬಂದಿದ್ದು ವೇಸ್ಟಾ?
ಗೋಲ್ಡ್
ಓ ಹೌದಾ, thank you. ನೋಡಿ ನೋಡಿ, ಅವ್ರೇನು ನನಗೆ ಕನ್ಸೆಷನ್ನೇ ಕೊಡಲ್ಲ. ಎಷ್ಟು ಜನ ಬರ್ತಾರೆ ಹುಡ್ಕೊಂಡು ಹುಡ್ಕೊಂಡು. ನೀವಿರೋದು ಬ್ಯಾಂಗ್ಳೂರಾ ಮೇಡಮ್? ಹೌದಾ? ತಗೊಳ್ಳಿ ತಗೊಳ್ಳಿ, ಚೆನ್ನಾಗಿ ತಗೊಳ್ಳಿ. ಏನ್ Ravi? Oh thank you so much. ಪಕ್ಕದ ಏರಿಯಾನಾ? ಅವ್ರ ಶೈಲಿ ನಾಚ್ಕೋತಾ ಇದ್ದಾರೆ ವಿಡಿಯೋ ಹಾಕ್ತಾರೆ ಅಂತ.
ಸೊ ಇಷ್ಟೆಲ್ಲ ಆದಮೇಲೆ ನಾನೇ ಶಾಪ್ ಮಾಡ್ಕೊಂಡು ಮನೆಗೆ ಬಂದೆ ಅಂತ ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ನಾನು ಏನೋ ಒಂದು ಸಣ್ಣ ಪುಟ್ಟದ್ದು ತೊಗೊಂಡಿದ್ದೀನಿ, ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you for watching, keep supporting me, love you ಜಾಸ್ತಿ. Tata, bye bye, see you, love you, take care.